i24 news ಚಾನೆಲ್ಗೆ ಸ್ವಾಗತ.
ಆತನಿಗೆ 47 ವರ್ಷ, ಆಕೆಗೆ 19 ವರ್ಷ. ಆ 47 ವರ್ಷದ ಅಂಕಲ್ಗೆ 19ರ ಯುವತಿ ಮೇಲೆ ಬಿದ್ದಿತ್ತು ಕಣ್ಣು. ನಿತ್ಯವೂ ಕಾಲ್ ಮಾಡಿ ನೀನು ನನ್ನ ಮದುವೆ ಆಗ್ಬೇಕು, ಇಲ್ದಿದ್ರೆ ನಾನು ಸರಿ ಇರಲ್ಲ ಅಂತ ಹೇಳಿ ನಿತ್ಯವೂ ಕರೆ ಮಾಡಿ ಕಿರುಕುಳ ಕೊಡ್ತಾ ಇದ್ದ. ಇದರಿಂದ ಮನನೊಂದ ಯುವತಿ ಇದೀಗ ಸೂಸೈಡ್ ಮಾಡಿಕೊಂಡು ಜೀವವನ್ನೇ ಬಿಟ್ಟಿದ್ದಾಳೆ. Gadaga ಜಿಲ್ಲೆ ಮುಂಡರಗಿ ತಾಲೂಕಿನ ವೀರಪಾಪುರ ತಾಂಡದ ನಿವಾಸಿ ವಂದನಾ ಸೂಸೈಡ್ ಮಾಡಿಕೊಂಡ ವಿದ್ಯಾರ್ಥಿ. ಗ್ರಾಮ ಪಂಚಾಯಿತಿ ಹೊರಗುತ್ತಿಗೆ ಸಿಬ್ಬಂದಿಯಾಗಿರುವ 47 ವರ್ಷದ ಕಿರಣ ಕಾರಬಾರಿ ವಿರುದ್ಧ ಕಿರುಕುಳದ ಆರೋಪ ಕೇಳಿಬಂದಿದೆ. ಮೃತ ವಂದನಾ ಜಿಮ್ಸ್ನ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆಯುತ್ತಾ ಇದ್ದರು. ಅಲ್ಲದೆ ಗದಗ್ನ ಬೆಟಗೇರಿಯ ವಸಂತಿ ಸಿಂಗ್ ಜಮಾದಾರ್ ಬಡಾವಣೆಯ ಸಮಾಜ ಕಲ್ಯಾಣ ಹಾಸ್ಟೆಲ್ನಲ್ಲಿ ಇದ್ದರು. ಆದರೆ ಈಕೆಗೆ 47 ವರ್ಷದ ಕಿರಣ ಎಂಬಾತ ಮದುವೆಯಾಗುವಂತೆ ಕಿರುಕುಳ ಕೊಡ್ತಾ ಇದ್ದ. ನಿತ್ಯವೂ ಫೋನ್ ಮಾಡಿ "I love you, please love me" ಅಂತೆಲ್ಲ ಅಂಕಲ್ ಯುವತಿಯನ್ನ ಕಾಡ್ತಾ ಇದ್ದ. ಅಷ್ಟೇ ಅಲ್ಲ, ನೀನು ನನ್ನ ಮದುವೆ ಆಗದಿದ್ರೆ ಫೋಟೋಸ್ಗಳನ್ನ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾನೆ. ಈ ಕಿರುಕುಳ ತಾಳಲಾರದೆ ವಂದನಾ ತಾನಿದ್ದ ಹಾಸ್ಟೆಲ್ನಲ್ಲೇ ಫಿನೈಲ್ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಕೂಡಲೇ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ದುರದೃಷ್ಟವಶಾತ್ ಚಿಕಿತ್ಸೆ ಫಲಿಸದೆ ಯುವತಿ ಸಾವನ್ನಪ್ಪಿದ್ದಾರೆ.